Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸ್ವಲ್ಪ ಮಳೆ ಇತ್ತು. ಫಸ್ಟು ವೆದರ್ ರಿಪೋರ್ಟ್ ಮಾಡಿಬಿಡ್ತೀನಿ ನಿಮಗೆ. ತುಂಬ ಏನಿರಲಿಲ್ಲ, ನಾನು ಎದ್ದಾಗ ಒಂದು ಸ್ವಲ್ಪ ಹಾಗೆ ಮಳೆ ಬರ್ತಾ ಇತ್ತು ಅಷ್ಟೇ. ಆದರೆ ನಮ್ಮಮ್ಮ ನಿನ್ನೆ ಫೋನ್ ಮಾಡಿದರು, ಊರಿಂದ ತುಂಬ ಮಳೆ ಬರ್ತಾ ಇದೆ ಅಂತ ಹೇಳಿದರು. ಆದರೆ ಅಲ್ಲಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಅಷ್ಟು ಮಳೆ ಸ್ವಲ್ಪ ಕಮ್ಮಿನೇ ಇದೆ ಅಂತ ನನಗೆ ಅನ್ನಿಸ್ತು. ಹಾಗೆಯೇ ಇಬ್ಬರು ಕೆಲಸಕ್ಕೆ ಬರ್ತಾರೆ ಇವತ್ತು, ಅವರಿಗೆ ತಿಂಡಿ ಕೊಡಬೇಕು ಅಂತ ಹೇಳಿದರು. ಒಂದು ಸಲ ಹೇಳಿದ್ರು ಬೆಳಗ್ಗೆ ನಾನು ಹೋಗಬೇಕಿದ್ರೇ ಒಯ್ತೀನಿ ಅಂತ ಹೇಳಿದ್ರು. ನಾನು ಹಾಂ ಆಯಿತು ಅಂತ ಹೇಳಿದೆ. ಆಮೇಲೆ ಒಂದು ಸಲ ಹೇಳ್ತಾರೆ, ಇಲ್ಲ ತಿಂಡಿಗೆ ಬಂದವನು ಒಯ್ತೀನಿ ಅಂತ ಹೇಳಿದರು. ನಾನು ಏನಾದರೂ ಆಗಲಿ ಅಂತ ಹೇಳಿ ತರಕಾರಿಗಳನ್ನೆಲ್ಲ ಹೆಚ್ಚಿ ರೆಡಿ ಮಾಡಿಟ್ಟರೆ ಅವರಿಗೆ ಪಲಾವ್ ಮಾಡಿಕೊಡೋಣ ಅಂತ. ಹಾಗೆ ನಮಗೆ ಸ್ವಲ್ಪ ರೊಟ್ಟಿ ಮತ್ತು ಇದು ಕಾಳಿತ್ತು, ಏನದು ಹಿಸ್ಕವರೆ ಇತ್ತಲ್ವ, ಅದರದ್ದು ಖಾರಬೇಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅವರು ಬೇಡ ಅಂತ ಹೇಳಿದ್ರು ಒಂದು ಸಲ. ಹೋಗಿ ಹಾಲು ತೊಗೊಬರೋದಕ್ಕೋ ಅಥವಾ ಅಲ್ಲ, ಊರಿಗೇ ಹೋದರು ಅವರು, ಕಾರ್ ತೊಗೊಂಡು ಟೀ ಕುಡಿದು ಊರಿಗೆ ಹೋದರು. ಅಂದರೆ ನಾನು ತಿಂಡಿಗೆ ಬಂದಾನೆ ಒಯ್ತೀನಿ ಅಂತ ಹೇಳಿದ್ರು. ನಾನು ಏನಾದರೂ ಆಗಲಿ ಅಂತ ತರಕಾರಿ ಹೆಚ್ಚಿದ್ದೆ. ಆಮೇಲೆ ಮತ್ತೆ ಪೇಟೆಗೆ ಹೋದವರು ವಾಪಸ್ ಬಂದು ನನಗೆ ತಿಂಡಿ ಮಾಡಿಕೊಡು, ನಾನು ತಿಂಡಿ ತೊಗೊಂಡೇ ಹೋಗ್ಬಿಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಇಲ್ಲಿ ಮನೆಗೆ ಬಂದು ತಿಂಡಿ ತಿಂದು ಅವ್ರು ಹೋಗೋಷ್ಟೊತ್ತಿಗೆ ಲೇಟಾಗಿಬಿಡುತ್ತಲ್ವ, ಮತ್ತು ಅವ್ರು ತಿಂಡಿಗಾಗಿ ಕಾಯ್ತಾ ಇದ್ದರೆ ಇವ್ರಿಗೆ ಇಲ್ಲಿ ತಿಂಡಿ ತಿಂದು ಆರಾಮಾಗಿ ಹೋಗೋಕ್ಕಾಗಲ್ಲ. ಹಾಗಾಗಿ ಅತ್ಲಾಗ ಮಾಡಿಕೊಡು, ಹೆಂಗಿದ್ರು ತರಕಾರಿ ಹೆಚ್ಚಿದೆಯಲ್ಲ ಅಂಥೇಳಿ ವಾಪಸ್ ಹೋದವರು ಫೋನ್ ಮಾಡಿದ್ರು ನನಗೆ. ಅವರು ಅಲ್ಲಿ ಪೇಪರ್ ಓದ್ತಾ ಇದ್ರಂತೆ, ಫೋನ್ ಮಾಡಿ ಹೇಳಿದ್ರು. ಹಾಗಾಗಿ ನಾನೀಗ ತಿಂಡಿಗೆ ಇಟ್ಟಿದ್ದೀನಿ. ನಾನು ಪಲಾವ್ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೆ, ಅವರು ಆಮೇಲೆ ಒಯ್ತೀನಿ ಅಂದ್ರಲ್ವ, ಹಾಗಾಗಿ ಪಲಾವಿಗೆ ನಾನೇನು ರುಬ್ಬಿರಲಿಲ್ಲ, ಜಸ್ಟ್ ತರಕಾರಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೆ. ಆಮೇಲೆ ನಮ್ಮ ಶ್ರೇಯುಗೆ ಇಷ್ಟ ಅಲ್ವಾ ಇದು ವೆಜಿಟೇಬಲ್ ಬಾತ್, ಅವನಿಗೆ ವಾಂಗಿ ಬಾತ್ ಅಂತಾರಲ್ವ, ಅದನ್ನೇ ಅತ್ಲಾಗ ಮಾಡ್ತೀನಿ. ಮತ್ತು ರುಬ್ಬಿ ಎಲ್ಲ ಮಾಡೋಷ್ಟೊತ್ತಿಗೆ ಅವರಿಗೂ ಕೂಡ ಲೇಟ್ ಆಗಿಬಿಡುತ್ತೆ, ಅದನ್ನೇ ಮಾಡು ಅಂತ ಹೇಳಿದರು. ಹಾಗಾಗಿ ಅದನ್ನು ಹಾಗೆ ಮಾಡ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ತರಕಾರಿನೆಲ್ಲ ಹುರ್ಕೊಂಡೆ, ಅದಕ್ಕೊಂಚೂರು ಪಲಾವ್ ಎಲೆ ಹಾಕಿದೆ, ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ, ಹಾಗೆಯೇ ಒಂಚೂರು ಗರಂ ಮಸಾಲ, ಸ್ವಲ್ಪ ಮೇಲೆ ತುಪ್ಪ ಹಾಕಿದ್ದೀನಿ ಅಷ್ಟೇ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಮುಗಿದು ಹೋಯಿತು. ಹಾಗೆಯೇ ತಿಂಡಿ ಆಗೋದು ಲೇಟ್ ಆಯ್ತಲ್ವ, ಅವರು ಟೀ ಕುಡಿಬೇಕಿದ್ರೆ ಹೇಳಿಬಿಟ್ಟಿದ್ರೆ ಪೇಪರ್ ಓದಿ ಹಾಲೆಲ್ಲ ತರೋಷ್ಟೊತ್ತಿಗೆ ನಾನೊಂದು ಪಲಾವ್ ಕೂಡ ಆಗಿಬಿಡ್ತಾಯಿತ್ತು. ಅವರು ಮತ್ತೆ ಎರಡು ಮನ್ಸು ಮಾಡಿದ್ರಲ್ವ, ಹಾಗಾಗಿ ನಾನು ಕೂಡ ಮಾಡಲಿಲ್ಲ. ಹಾಗೆ ಹಾಲನ್ನು ಕೂಡ ಕಾಯ್ದಕ್ಕಿಟ್ಟೆ, ಅವ್ರು ಯಾರಿಗೋ ಫೋನ್ ಮಾಡ್ತಾಯಿದ್ರು. ಹಾಗೆ ನಾನು ಈ ಕಡೆ ರೊಟ್ಟಿ ಉಕ್ಕುರ್ಕಿ ಕೂಡ ಮಾಡ್ತಾಯಿದ್ದೀನಿ. ಅನ್ನನ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡೆ, ಉಪ್ಪು ಹಾಕ್ಬಿಟ್ಟು ಆಮೇಲೆ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ. ಬೆಂದ ಮೇಲೆ ನಾನು ತಕ್ಷಣ ಆರು ಹಾಕೋದಿಲ್ಲ, ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟರೆ ಅವು ಆ ಬಿಸಿಗೇನೆ ಹಿಟ್ಟು ಮತ್ತು ಅನ್ನ ಎಲ್ಲ ಚೆನ್ನಾಗಿ ಬೇಯುತ್ತೆ. ರೊಟ್ಟಿ ಅಂದ ತಕ್ಷಣ ನಂಗೆ ನೆನಪಾಗಿದ್ದು, ನಾನು ಮೊನ್ನೆನೂ ರೊಟ್ಟಿ ಮಿಷನ್ ಬಗ್ಗೆ ಹೇಳಿದ್ದೆಲ್ಲ, ನನಗೆ ಪಾಪ ಒಬ್ಬರು US ಇಂದ ಕಮೆಂಟ್ ಹಾಕಿದ್ರು. ಅವರು ತರಿಸ್ಕೊಂಡಿದ್ದಾರಂತೆ. ಅವರು ಮತಾನ ಇಂಡಸ್ಟ್ರಿಗೆ ಫೋನ್ ಮಾಡಿ ಬೆಂಗಳೂರಿಗೆ ತರಿಸ್ಕೊಂಡು USಗೆ ತಗೊಂಡು ಹೋಗಿದ್ದಾರಂತೆ. ಆದರೆ ಒಂದು ದಿನವೂ ರೊಟ್ಟಿ <laughs> ಮಾಡಿಲ್ಲ ಅಂತೆ. ಮಾಡಿ ನೋಡಿ, ನಾನು ಪ್ರಾಪರಾಗಿ ನಮ್ಮ ಮಲೆನಾಡಲ್ಲಿ ಹೇಗೆ ರೊಟ್ಟಿ ಮಾಡ್ತಾರೆ ಅನ್ನೋ ವೀಡಿಯೋನ ಹಾಕಿದ್ದೀನಿ, ಅದನ್ನು ನೋಡಿಬಿಟ್ಟು ಮಾಡಿ ತರಿಸಿಟ್ಕೊಂಡು ಸುಮ್ಮನೆ ವೇಸ್ಟ್ ಮಾಡಬೇಡಿ. ಹಾಗೆಯೇ ಮೊನ್ನೆನೂ ಕೂಡ ನಂಗೊಬ್ಬರು ಕಮೆಂಟ್ ಹಾಕಿದ್ರು, ಸ್ಟೀಲಿಂದು ಚಾಪಿಂಗ್ ಬೋರ್ಡ್ ತೊಗೊಳ್ಳಿ, ನಾನು ತೊಗೊಂಡಿದ್ದೀನಿ, 350 ರುಪೀಸ್ ಅಂತ ಅಮೆಜಾನ್ನಲ್ಲಿ ತೊಗೊಳ್ಳಿ ಅಂತ ಹೇಳಿದ್ರು. ಅದು ಚಪಾತಿ ಲಟ್ಸೋದು ಕೂಡ ಬರುತ್ತೆ ಅಂತ ನಾನು ಕೂಡ ನೋಡಿದ್ದೀನಿ. ನೋಡೋಣ, ತೊಗೊತೀನಿ. ನನಗೆ ಮರದ್ದು ಇಷ್ಟ ಆಗುತ್ತೆ. ಪ್ಲಾಸ್ಟಿಕ್ಕಲ್ಲಿ ನಾನು ಮುಂಚೆ ಮಾಡ್ತಾಯಿದ್ದೆ, ತುಂಬ ಜನ ಪ್ಲಾಸ್ಟಿಕ್ಕಲ್ಲಿ ಮಾಡಬೇಡಿ ಅಂದಿದ್ದಕ್ಕೆ ಬಿಟ್ಟಿದ್ದೀನಿ. ಈಗ ಮರದ್ದು ಚಿಕ್ಕಮ್ಮ ಮಾಡಿಸ್ಕೊಟ್ಟಾಳೆ, ಅದು ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡೋಣ, ಸ್ಟೀಲಿಂದ ತೊಗೊಳ್ಳೋದಿದ್ರೆ ತೊಗೊತೀನಿ. ಹಾಗೆಯೇ ನಮ್ಮನೆಯವರು ಶಿವಮೊಗ್ಗ ಹೋದಾಗ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರಂತೆ. ನಮ್ಮನೆಯವ್ರು ಅವ್ರ ಹೆಸರು ಹೇಳಿ ಹೇಳು ಅಂತ ಹೇಳಿದ್ರು. ನಂಗೆ ಹೆಸರು ಮರ್ತೋಗ್ಬಿಡ್ತು, ಸಾರಿ. ಮತ್ತು ಪಾಪ ಅವರೇ ಕಮೆಂಟ್ ಕೂಡ ಹಾಕಿದ್ರು. ಅವರು ಅಲ್ಲಿ ಮೇಲ್ ID ಬರುತ್ತಲ್ವ, ಅದರಲ್ಲಿ ಹೆಸರು ಬೇರೆ ಥರ ಬರುತ್ತೆ. ಅದು ಅವ್ರ ಹೆಸರು ಕೂಡ ನನಗೆ ಅದು ಅಷ್ಟು ಗೊತ್ತಾಗಿಲ್ಲ. ಅವರು ಮತ್ತೆ ಕರೆದ್ರು, ನೀವೇನಾದರೂ ಶಿವಮೊಗ್ಗ ಬಂದಾಗ ನಮ್ಮ ಮನೆಗೆ ಖಂಡಿತ ಬನ್ನಿ, ನಮ್ಮ ಮನೆಯವ್ರನ್ನ ನೋಡಿ ಅವರಿಗೆ ತುಂಬ ಖುಷಿ ಆಯ್ತಂತೆ. ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ ಯಾರಾದರೂ ಸಿಕ್ಕಾಗ, ಮಾತಾಡಿಸಿದಾಗ ನಮ್ಮವರು ಅಂತ ಹೇಳಿ ನನಗೆ ಖುಷಿ ಆಗುತ್ತೆ. ಹಾಗೆಯೇ ಪಲಾವ್ ಕೂಡ ಸ್ವಲ್ಪ ಒಗ್ಗಬೇಕಾಗಿತ್ತು, ಅದು ನಾವು ಸ್ವಲ್ಪ ಅರ್ಜೆಂಟ್ ಮಾಡಿದ್ವಲ್ಲ, ಇದೆಲ್ಲ ಆಗಿರೋದು ನಮ್ಮ ಮನೆಯವರಿಂದಾನೆ. ಅವ್ರು ಮುಂಚೆನೇ ನನಗೆ ಮಾಡು ಅಂತ ಹೇಳಿಬಿಟ್ಟಿದ್ರೆ ಎಷ್ಟು ಈಸಿಯಾಗಿ ನಾನು 6 ಗಂಟೆಗೆ ಎದ್ದವಳು ಮಾಡಿಕೊಟ್ಬಿಡ್ತಿದ್ದೆ. 5:45 ಎದ್ದಿದ್ದೆ ನಾನು, ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ 6 ಗಂಟೆ ಆಗಿತ್ತು, ಮಾಡಿಬಿಡ್ತಿದ್ದೆ ನಾನು ಪಟ್ ಅಂತ. ಏನು ಅವ್ರು ಒಂದು ಮಾಡಿರೋ ಒಂದು ಸಣ್ಣ ತಪ್ಪಿಗೆ ನೋಡಿ ಈ ಥರ ಆಯಿತು. ಆಮೇಲೆ ಸ್ವಲ್ಪ ಬೇಯಬೇಕು ಅಂದೆ ನಾನು ಅವರಿಗೆ, ಇಲ್ಲ ಅದು ಮುಚ್ಚಳ ಹಾಕಿ ಇಟ್ಟರೆ ಅವರು ತಿಂಡಿ ತಿನ್ನೋದು ಹೆಂಗಿದ್ರು 9 ಗಂಟೆ 9:30 ಆಗುತ್ತೆ, ಆ ಬಿಸಿಗೇನೆ ಅದು ಒಗ್ಗುತ್ತೆ ಅಂತ ಹೇಳಿದ್ರು. ಆಮೇಲೆ ಹಾಗೆ ತಿಂಡಿ ತೊಗೊಂಡು ಕೂಡ ಅವರು ಊರಿಗೆ ಹೊರಟರು. ಅವರು ಇವತ್ತು 2 ಮನ್ಸು ಮಾಡಿದ್ದಕ್ಕೆ ನನಗೆ ಸ್ವಲ್ಪ ಇವತ್ತು ನನಗೆ ಕಷ್ಟ ಆಯಿತು. ಕಷ್ಟ ಏನಿಲ್ಲ, ಎಲ್ಲ ಕೆಲಸನೂ ಅಷ್ಟೇ, ನಾನು ಕಷ್ಟ ಅಂತ ಯಾವುದನ್ನು ಮಾಡೋದಿಲ್ಲ. ನಾನು ತುಂಬ ಇಷ್ಟಪಟ್ಟು ಮಾಡೋದ್ರಿಂದ ನಂಗೆ ಯಾವುದೇ ಕೆಲಸಗಳು ಕಷ್ಟ ಅಂತ ನನಗೆ ಅನಿಸೋದಿಲ್ಲ. ನೀವು ಅಷ್ಟೇ, ಯಾವುದೇ ಕೆಲಸನೂ ಅಯ್ಯೋ ನಂಗೆ ಕೆಲಸ ಇದೆ ಕೆಲಸ ಇದೆ ಅಂತ ಮನಸ್ಸಿಗೆ ಒಂಥರ ಮಾಡ್ಕೊಂಡು ಮಾಡಬೇಡಿ. ತುಂಬ ಇಷ್ಟಪಟ್ಟು ಮಾಡಿ ಎಲ್ಲ ಕೆಲಸನೂ ಸರಾಗವಾಗಿ ನಿಮಗೆ ನಡೆದು ಹೋಗಿಬಿಡುತ್ತೆ. ಹಾಗೆಯೇ ಹಿಸ್ಕವ್ರೆ ಇತ್ತಲ್ವ, ಅದನ್ನು ಹಾಕಿದ್ದೀನಿ. ಹಾಗೆಯೇ ತೊಗರಿಬೇಳೆನೂ ಹಾಕಿದ್ದೀನಿ, ಮಸೂರು ದಾಲ್ ಕೂಡ ಹಾಕಿ ಇದನ್ನು ಚೆನ್ನಾಗಿ ಒಂದು 2-3 ಸಲ ತೊಳೆದುಬಿಟ್ಟು ಸ್ವಲ್ಪ ಕಮ್ಮಿ ನೀರು ಹಾಕಿ ಇದನ್ನು ಬೇಯಿಸ್ಕೊತೀನಿ. ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊತೀನಿ. ಯಾಕಂದರೆ ತುಂಬ ಬೇಯಿಸಿದ್ರೆ ಬೇಳೆ ತುಂಬ ಬೆಂದರೂ ಕೂಡ ಚೆನ್ನಾಗಾಗೋದಿಲ್ಲ. ಅದು ಸ್ವಲ್ಪ ಬೇಳೆ ಬೇಳೆ ಬಾಯಿಗೆ ಸಿಗಬೇಕು, ಹಾಗಿದ್ರೆ ಖಾರಬೇಳೆ ತುಂಬ ಚೆನ್ನಾಗಿ ಆಗುತ್ತೆ.
ಮಳೆ ಬರಬೇಕಿದ್ರೆ ಮಳೆ ನೋಡೋಕ್ಕೆ ಖುಷಿ ಅಂತ ಅನಿಸುತ್ತೆ. ಗಿಡಗಳೆಲ್ಲ ದಿನ ದಿನ ಒಂದೊಂದು ಥರ ಬಣ್ಣ ಬರುತ್ತೆ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ಬೀನ್ಸ್ ಗಿಡ ಎಲ್ಲ ಹಾಕಿಲ್ವ ಅಂತ. ಎಲ್ಲ ಗಿಡನೂ ಹಾಕಿದ್ದೀನಿ, ಯಾವ ಗಿಡನೂ ಈ ಸಲ ಅಷ್ಟು ನನಗೆ ಮನಸ್ಸಿಗೆ ಖುಷಿ ಆಗೋ ಥರ ಯಾವ ಗಿಡಗಳು ಇಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ವರ್ಷ ವರ್ಷ ನನ್ನ ಗಿಡಗಳು ತುಂಬ ಚೆನ್ನಾಗಿ ಆಗ್ತಾಯಿತ್ತು. ನೀವೀಗ ಒಂದು ಹಳೆ ವ್ಲಾಗ್ಗಳೆಲ್ಲ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಹೋದ ವರ್ಷ ಕೂಡ ನನ್ನ ಬೀನ್ಸ್ ಗಿಡ ಅಷ್ಟು ಚೆನ್ನಾಗಾಗಿರಲಿಲ್ಲ. ಹೋದ ವರ್ಷ ಅಂತೂ ಮಳೆ ಜಾಸ್ತಿ ಇತ್ತು. ಆದರೆ ಈ ವರ್ಷ ಅಂತ ಏನು ಮಳೆ ಇಲ್ಲ. ಆದರೂ ಕೂಡ ಯಾಕೆ ಅಂತ ಗೊತ್ತಿಲ್ಲ, ಎಲ್ಲ ಗಿಡಗಳು ಅಷ್ಟು ಚೆನ್ನಾಗೇ ಇಲ್ಲ. ಬೆಂಡೆ ಗಿಡ ಎಲ್ಲ ಹೋದ ವರ್ಷ ತುಂಬ ಚೆನ್ನಾಗಾಗಿತ್ತು. ಈ ವರ್ಷ ಯಾವುದೇ ರೀತಿಯಾಗಿರೋ ಗಿಡಗಳಿಲ್ಲ. ನೋಡೋಣ, ಏನಾದರೂ ಕಾಯಿ ಹಣ್ಣು ಏನಾದರೂ ಬಿಟ್ಟಾಗ ನಿಮಗೆ ಜೊತೆ ಆದರೂ ಕೂಡ ಹಾಗೆ ಶೇರ್ ಮಾಡ್ತೀನಿ. ಹಾಗೆ ಖಾರಬೇಳೆ ಮಾಡೋದಕ್ಕೆ ನಾನು ಈರುಳ್ಳಿ ಟೊಮೆಟೊನ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಆನಂತರ ಸಾಂಬಾರಿಗೆ ನಾನು ಆಗಲೇ ಹುರ್ಕೊಂಡಿದ್ದೆ ಈರುಳ್ಳಿ ಟೊಮೆಟೊ, ಆಮೇಲೆ ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ, ಹುಣಸೆ ಹಣ್ಣು ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕಿ ಆನಂತರ ಒಗ್ಗರಣೆಗೆ ರುಬ್ಬಿರೋ ಖಾರನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದೀನಿ. ಆನಂತರ ಬೇಯಿಸಿರೋ ಖಾರಬೇಳೆ, ಸಾರಿ ಬೇಳೆ ಮತ್ತು ಇದು ಹಿಸ್ಕವ್ರೆ ಇತ್ತಲ್ವ, ಅದನ್ನು ಕೂಡ ಸೇರಿಸಿದ್ದೀನಿ. ಉಪ್ಪು ಸ್ವಲ್ಪ ಬೆಲ್ಲ ಹಾಕಿ ಹಾಕಿದ್ರೆ ಮುಗೀತು. ಒಗ್ಗರಣೆಗೆ ನೀವು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಟೊಮೆಟೊ ಹಾಕಬೇಕು ಅಂತ ಏನಿಲ್ಲ, ನಾನು ಹೆಚ್ಚಿದ್ದೊಂದು ಅರ್ಧ ಇತ್ತು, ಹಾಗಾಗಿ ಹಾಕಿದೆ ಅಷ್ಟೇ. ಮನೆಯವರು ಕೂಡ ತಿಂಡಿ ಕೊಟ್ಟು ಬೇಗ ಬಂದರು, ಅವ್ರದ್ದು ತಿಂಡಿ ಆಯಿತು. ಅವರೊಂದು ಅರ್ಧ ರೊಟ್ಟಿ ಜಾಸ್ತಿ ತಿಂದರು, ಹಾಗಾಗಿ ಆ ಅರ್ಧ ರೊಟ್ಟಿ ನನಗೂ ಇವತ್ತು ಜಾಸ್ತಿ ತಿನ್ನೋ ಯೋಗ ಸಿಕ್ಕಿದೆ. ಇಲ್ಲಾಂದರೆ ನಾನು ಒಂದು ರೊಟ್ಟಿ ತಿಂತೀನಿ ಅಷ್ಟೇ. ಖಾರಬೇಳೆ ಹಾಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಖಾರ ಚಟ್ನಿ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಪಲ್ಯ ಒಂದೇ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅದ್ರ ಜೊತೆಗೆ ಒಂದು ಬಜ್ಜಿನೋ ಅಥವಾ ಏನಾದರೂ ಒಂದು ಚಟ್ನಿ ಇದ್ದರೆ ಚೆನ್ನಾಗಾಗುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಯಾರಿಗಾದರೂ ಈ ಅವರೆಕಾಳು ಸಿಕ್ಕಿದ್ರೆ, ಅವರೆಕಾಳು ಇಲ್ಲ ಅಂದರೆ ನೀವು ಬರೀ ಇದನ್ನು ಬೇಳೆ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಮಾಡಿದ್ರು ತುಂಬಾ ಚೆನ್ನಾಗಿ.
ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ತುಂಬ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತು, ಹಾಗಾಗಿ ಮಾತಾಡೋಕ್ಕೂ ಆಗಿಲ್ಲ, ತಲೆನೂ ಬಾಚ್ಕೊಂಡಿಲ್ಲ ಇವತ್ತು. ಅದು ಏನಾಗಿದೆ ನನಗೆ ಗೊತ್ತಿಲ್ಲ. ಈಗ ಟೈಮ್ ಸಿಕ್ತು 9:45.
ಪಾತ್ರೆ ಒಂದು ರಾಶಿ ಇದೆ. ಪಾತ್ರೆ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡಿದೆ. ಮೇಲ್ಗಡೆ ಬೆಡ್ಶೀಟ್ ಹಾಕ್ತಾಯಿದ್ದೆ. ಅವ್ರು ಸ್ನಾನ ಮಾಡ್ತಾಯಿದ್ರು, ಮತ್ತು ಅವರು ಹೋಗೋದ್ರೊಳಗೆ ಬೆಡ್ಶೀಟಾರು ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಅರ್ಧಂಬರ್ಧ ಹಾಕಿದೆ. ಹೊರಟೆ ಬೇಗ ಬಾ ಅಂತ ಹೇಳಿದ್ರು. ಹಾಗಾಗಿ ಅವ್ರನ್ನ ಕಳಿಸಿ ಬಂದು ಪಿಲ್ಲೋ ಕವರ್ ಹಾಕಿಲ್ಲ, ಬೆಡ್ಶೀಟ್ ಹಾಕಿದೆ. ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಬೆಡ್ಶೀಟ್ ಹಾಕೋಕೆ ಇಬ್ಬರಾದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಪಾತ್ರೆ ಮಾತ್ರ ಒಂದು ರಾಶಿ ಇದೆ. ಮಧ್ಯಾಹ್ನ ಊಟಕ್ಕೆ ಬರೋದಿದ್ದರೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಇಲ್ಲ ಅಂದರೆ ನೋಡ್ತೀನಿ ಅಂದಿದ್ದಾರೆ. ಹಾಗಾಗಿ ಮಧ್ಯಾಹ್ನದ ಅಡುಗೆ ನಾನಿನ್ನೂ ಏನೂ ಡಿಸೈಡ್ ಮಾಡಿಲ್ಲ. ರೊಟ್ಟಿ ಒಂದು ಸರಿ ಆಯಿತು ಇವತ್ತು, ಒಂದೆರಡು ರೊಟ್ಟಿ ಉಳಿಬಹುದೇನಾ ಏನೋ ಏನೋ ಹೇಳಬೇಕು. ಹಾಂ, ಪಲ್ಯ ಏನಾಗಿತ್ತು ಗೊತ್ತಾ, ಒಂದು ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಅಂದರೆ ಫುಲ್ ತುಂಬ ಕರೆಕ್ಟಾಗಿ ಹಾಕಿದ್ದೀನಿ. ಇನ್ನೊಂದು ಏನಾದರೂ ಒಂದು 2-3 ಹಳಕ್ಕೆ ಜಾಸ್ತಿ ಆಗಿದ್ರೆ ಉಪ್ಪಾಗ್ಬಿಡ್ತಿತ್ತು. ಆದರೆ ನಮ್ಮ ಮನೆಯವ್ರು ಅಂದರು ಬಿಸಿ ಬಿಸಿ ಇದೆಯಲ್ಲ ಉಪ್ಪಿಲ್ಲ, ತಣ್ಣಗಾದ್ಮೇಲೆ ಉಪ್ಪಾಗುತ್ತೇನೋ ಅಂದರು. ಅದಕ್ಕೆ ನಾನು ಅಂದ್ಕೊಂಡೆ ಪಲ್ಯ ಚೆನ್ನಾಗಿತ್ತು ಅಂತ. ಅವ್ರು ಚೆನ್ನಾಗಿ ತಿಂದರು. ಇದಕ್ಕೆ ಇದೇ ಪಲ್ಯ ಸಾಕು ಸಂಜೆಗಾಗಷ್ಟು. ತೋರ್ಸಕ್ಕೆ ಹೋಗಿ ಕೊನೆ ಚಲ್ಕೊಂಡು ಬಳಿಯೋ ಪರಿಸ್ಥಿತಿ ಬಂದದ್ದು. ಏನೋ ಹಾಂ, ಅದಕ್ಕೆ ಒಂಚೂರು ಬೇಳೆನ ಬೇಯಿಸಿ ಹಾಕ್ತೀನಿ ಅಂದೆ. ನೋಡೋಣ ತಡಿ, ತಣ್ಣಗಾದ್ಮೇಲೆ ತಿಂದು ನೋಡಿ, ಬೇಕಿದ್ದರೆ ಹಾಕೊಳ್ಳೋಣ, ಇಲ್ಲಾಂದರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನಾನೇನು ಅನ್ಕೊಂಡೆ, ಅದರಲ್ಲಿ ಕಟ್ಟು ಬರುತ್ತಲ್ವಾ, ಆ ಕಟ್ಟಲ್ಲಿ ಹಾಗೆ ಒಂಚೂರು ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡೆ. ನಂಗೆ ಗಡಿಬಿಡಿಗೆ ಕೆಲಸ ಇವತ್ತು ಲೇಟಾಗಿ ಹೋಯ್ತಾ, ಅಂದರೆ ಅದು ಕೆಲಸದಲ್ಲಿ ತಿಂಡಿ ಕೊಟ್ಟೆ ಅಲ್ಲ, ಅದು ನಮ್ಮನೆಯವ್ರು ಫಸ್ಟ್ ಒಂದ್ಸಲ ಒಯ್ತೀನಿ ಅಂತಾರೆ, ಒಂದ್ಸಲ ಒಯ್ಯಲ್ಲ ಅಂತ, ಆಮೇಲೆ ಒಯ್ತೀನಿ ಅಂತ ಹೇಳಿದ್ರು. ಅದೇ ಆಗಲೇ ಹೇಳಿದ್ದೀನಲ್ಲ ವೀಡಿಯೋದಲ್ಲಿ. ಹಾಗಾಗಿದ್ದಕ್ಕೆ ಸ್ವಲ್ಪ ಗಡಿ ಬಿಡಿ ಗಡಿ ಬಿಡಿ ಆಯಿತು. ಎದ್ದಿದ್ದು ಬೇಗನೆ, ಟೈಮೇನು ಆಗಿಲ್ಲ. ಇನ್ನೇನು ಕಸ ಹೊಡೆದು ನೆಲ ಒರೆಸ್ಕೊಂಡ್ರೆ ಮುಗೀತು. ಡೈನಿಂಗ್ ಟೇಬಲ್ ಒರೆಸಿಲ್ಲ, ಅದೊಂದು ಒರೆಸ್ಕೊತೀನಿ. ಫಸ್ಟ್ ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಬ್ರೌನ್ ಶುಗರ್ ಖಾಲಿಯಾಗಿದೆ, ಬ್ರೌನ್ ಶುಗರ್ ಹಾಕ್ಕೊಬೇಕು. ಪಾತ್ರೆ ನೋಡಿದರೆ ತಲೆ ಬಿಸಿ ಆಗ್ತಾಯಿದೆ. ತುಂಬ ಇಲ್ಲ, ಅದು ತಟ್ಟೆ ಇಟ್ಟಿದ್ದೀನ, ರೊಟ್ಟಿ ಮಾಡೋ ತಟ್ಟೆ, ಹಾಗಾಗಿ ಅದು ಒಂಥರ ಜಾಸ್ತಿ ಅಂತ ಅನ್ನಿಸ್ತಾ ಇದೆ ಅಷ್ಟೇ, ಮತ್ತೇನು ತುಂಬ ಏನಿಲ್ಲ. ಮುಸ್ರೇನು ತುಂಬ ಇತ್ತು. ದನ ಬಂದಿತ್ತು ಪಾಪ, ಹೋಗಿ ದನ ಕೊಟ್ಟು ಬಂದೆ. ಅಂದರೆ ರೊಟ್ಟಿ ತೊಳೆದಿರೋದು, ಅಂದರೆ ರೊಟ್ಟಿ ತೊಳೆದಿರೋದಲ್ಲ, ರೊಟ್ಟಿ ಉಕ್ಕುರ್ಕಿ ಮಾಡಿದ್ದಲ್ಲ ಅದರದ್ದು ತೊಳೆದು ಅದಕ್ಕೆ ಹಾಕಿದ್ದೆ. ಆಮೇಲೆ ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಳಾಗಿದ್ದಿತ್ತು, ಟೊಮೆಟೊ ಅಂತೂ ತುಂಬ ಹಾಳಾಗಿದೆ, ಇನ್ನೂ ಒಂದೆರಡು ತೆಗೆದೆ ಈಗ. ಅದು ಅಲ್ಲಿ ಒಳಗಿಡ್ತೀನಲ್ವ, ಅದಕ್ಕೋ ಏನೋ ಗೊತ್ತಿಲ್ಲ. ಮತ್ತು ಈಗ ಮಳೆಗಾಲ ಅಲ್ವಾ, ನೀರು ಬಿದ್ದಿರುತ್ತಲ್ವ, ಅದಕ್ಕೋ ಏನೋ ತುಂಬ ಟೊಮೆಟೊ ಕೊಳ್ತು ಹೋಗ್ಬಿಟ್ಟಿತ್ತು. ನಾನು ನಮ್ಮ ಮನೆಯವ್ರಿಗೆ ಕಾಯಿ ಕಾಯೇ ತನ್ನಿ ಅಂತ ಹೇಳಿದೆ, ಪಾಪ ಕಾಯಿ ಕಾಯೇ ತಂದಿದ್ದಾರೆ, ಕಾಯಿ ಕಾಯಿನೇ ಕೊಳೆತು ಹೋಗಿದೆ. ಅದು ಹೆಚ್ಚಿದ್ರಲ್ಲೂ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಏನದು ಬೀಜ ಹಾಕೋಣ ಅಂತ. ಹಾಕೋದಂತೂ ಹಾಕ್ತಾನೇ ಇದ್ದೀನಿ. ಟೊಮೆಟೊ ಗಿಡ ಮಾತ್ರ ಒಂದು ನೆಟ್ಟಗಾಗ್ತಾ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಮಜ್ಜಿಗೆನೂ ಕಡಿಬೇಕಾಗಿತ್ತು, ಮಜ್ಜಿಗೆ ಕಡಿಯಲ್ಲ. ಕೆನೆನೂ ಇದೆ, ಒಂದು ಪಾತ್ರೆ ಆಗಿದೆ, ನಾಳೆ ಗಿಡ ಕಡ್ಕೊಂತೀನಿ. ಏನು ಕೆನೆನೂ ತೆಗೆದು ಹಾಕಬೇಕು. ಇವತ್ತು ಅದೇ ಗಡಿ ಬಿಡಿಲಿ ಗ್ಯಾಸ್ ಖಾಲಿಯಾಗಿದೆ.
ರೊಟ್ಟಿ ಹಂಚ ಅಲ್ಲ, ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಪಲ್ಯಕ್ಕೆ ಬೇಳೆ ಇಟ್ಟಿದ್ದೀನಿ, ಗ್ಯಾಸ್ ಖಾಲಿಯಾಗಿದೆ. ಮತ್ತೆ ಹೋಗಿ ಅಲ್ಲಿ ಗ್ಯಾಸನ್ನು ಸರಿ ಮಾಡಿ ಹಿಂದ್ಗಡೆ ಹೋಗಿ, ಇಲ್ಲೇ ಆದರೆ ಒಂದು ಇಲ್ಲೇ ಅಲ್ಲ, ಅಲ್ಲಾಗಿದ್ದಕ್ಕೆ ಒಳ್ಳೇದಾಯ್ತು. ಯಾಕಂದರೆ ಇಲ್ಲಾಗಿದ್ದರೆ ನಾನು ಹಿಂದ್ಗಡೆಯಿಂದ ಸಿಲಿಂಡರ್ ಎತ್ಕೊಬಂದು ಚೇಂಜ್ ಮಾಡಬೇಕಿತ್ತು. ಅಲ್ಲೇ ಆಗಿದ್ದಕ್ಕೆ ಅಲ್ಲೇ ಇತ್ತು, ಅಲ್ಲೇ ಹಾಗೆ ಬೀಗನೂ ತೆಗಿಲಿಲ್ಲ ನಾನು. ನನ್ನ ಕೈ ಹೋಗುತ್ತೆ ಒಳಗೆ ಆರಾಮಾಗಿ. ನನಗೆ ಇಲ್ಲೆಲ್ಲ ಕೈ ದಪ್ಪ ಇಲ್ಲ ನಂದು. ನಮ್ಮನೆಯವ್ರು ಅದೇ ಅಂತ, ನಿನ್ನ ಕೈ ಎಷ್ಟು ಸಣ್ಣ ಇದೆ ಅಂತ. ಕೈ ಸಣ್ಣ, ಇಲ್ಲೆಲ್ಲ ದೊಡ್ಡ ದಪ್ಪ ನನಗೆ. ಹಾಗೆ ಕೈ ಮಾತ್ರ ತುಂಬ ಸಣ್ಣದು, ಆರಾಮಾಗಿ ಅದ್ರೊಳಗೆ ಹೋಗುತ್ತೆ. ನಾನು ಬೀಗನೇ ತೆಗಿಯಲ್ಲ. ಹೋದ ಸಲನೂ ಹಾಗೆ ಮಾಡಿದ್ದೆ, ಈ ಸಲನೂ ಹಾಗೆ ಮಾಡಿದ್ದೆ. ಆ ಬೀಗ ಎಲ್ಲಿದೆ ಅಂತ ಮತ್ತೆ ಫೋನ್ ಮಾಡ್ಬೇಕು. ನಮ್ಮನೆಯವ್ರು ಅದು ಎಲ್ಲೆಲ್ಲ ಇಟ್ಟಿರ್ತಾರೆ, ಬೀಗನೂ ಇಲ್ಲಿ ಸಿಕ್ಕಿಲ್ಲ. ಅದೇ ನಮ್ಮನೆಯವ್ರಿಗೆ ಹುಡುಕ್ತಾ ಇದ್ರು, ಹುಡುಕಿಡ್ಬೇಕು ಮರೀತಿ, ಎಲ್ಲಿಟ್ಟಿದ್ದೀನಿ ಅನ್ನೋದು ಗೊತ್ತಿಲ್ಲ ಅಂತಿದ್ರು. ಅಷ್ಟೇ. ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡಿದ್ದೀನಿ. ಇನ್ನೇನಿಲ್ಲ ಕಂಟೆಂಟು, ಇನ್ನೇನು ಬರೀ ಪಾತ್ರೆ ತೊಳಿ, ನೆಲ ಒರೆಸು, ದೇವ್ರ ಪಾತ್ರೆನೂ ತೊಳೆದಿಲ್ಲ ಇವತ್ತು. ಈಗ ಪಾತ್ರೆ ತೊಳ್ಕೊಂಡು ದೇವ್ರ ಪಾತ್ರೆ ತೊಳೆದು ಹೂ ಕುಯ್ಕೊತೀನಿ. ಬೆಳಗ್ಗೆ ಬೇಗ ಅದನ್ನು ಮಾಡ್ತಿದ್ದೆ ಕೆಲಸನ, ಇವತ್ತು ಒಂಥರ ಟೆನ್ಷನ್ನಿಗೆ ಹಂಗಾಯಿತು. ಅದು ಏನಾಯಿತು, ಸಿಂಬ ನನ್ನ ಒಂದು ಸ್ವಲ್ಪ ಆಯಿತು, ಆ ನಾಯಿ ಬೇರೆ ಇರಲಿಲ್ಲ, ನಾನು ಸಾಕು ಬಿಡು ಅಂತ ಬಿಟ್ಟೆ. ಅವನು ನೋಡಿದ್ರೆ ಶಿಸ್ತಾಗಿ ಊಟದ ಟೈಮಿಗೆ ಬಂದಿದ್ದಾನೆ. ನಿನ್ನೆನೂ ಇರಲಿಲ್ಲ ಅವನು, ನಿನ್ನೆ ಬೆಳಗ್ಗೆಯಿಂದನೂ ಇರಲಿಲ್ಲ ಅವ್ನು. ಹಾಗೆ ಈಗ ಒಂದೊಂದ್ಸಲ ಟೂರ್ ಹೋಗ್ತಿರ್ತಾನ, ಮತ್ತು ಅವ್ನು ಇಲ್ಲ ಬಿಡು ಸಾಕು ಅನ್ನ ಅಂತ ನಾನು ಒಂಚೂರು ರೊಟ್ಟಿ ಹಾಕಿದೆ, ಸಿಂಬಾಗಷ್ಟು ಅನ್ನ ಇಟ್ಕೊಂಡೆ. ಮತ್ತು ಅವ್ನು ಬಂದ, ಅವನಿಗೆ ದೋಸೆ ಹೊಯ್ದೆ. ಅದೇನಾಯಿತು ಅಂದರೆ ಆ ಟೆನ್ಷನ್ನಿಗೆ ರೊಟ್ಟಿ ಹಂಚಿನ ಮೇಲೆ ದೋಸೆ ಹೊಯ್ದಿದ್ದೀನಿ. ನಮ್ಮನೆಯವ್ರು ಇದೇನೇ ಅಂತಿದ್ರು, ದೋಸೆ ಹಂಚಿ ಬಿಟ್ಟಿದ್ದೀನಿ, ರೊಟ್ಟಿ ಹಂಚ ಮೇಲೆ ದೋಸೆ ಹೊಯ್ದಿದ್ದೀನಿ. ಟೆನ್ಷನ್ ಇದ್ದಾಗ ಹಾಗೇನೆ ಕೆಲಸ ಒಂಥರ ಒತ್ತಡ ಇದ್ದಾಗ ಏನು ಮಾಡ್ತೀವಿ ಅಂತ ನನಗೆ ಗೊತ್ತಾಗಲ್ಲ. ಅದಕ್ಕೆ ನಮ್ಮನೆಯವ್ರು ಅಂದ್ರೆ ಒಂದು 5 ನಿಮಿಷ ಕುತ್ಕೊಂಡು ಇದು ಮಾಡು ಅಂದ್ರೆ ಅದು ಸೋಫಾ ಕವರು ಎಲ್ಲ ತೆಗೆದೆ ಅತ್ಲ ವಾಷಿಂಗ್ ಮಿಷಿನಿಗೆ ಹಾಕ್ಬಿಡೋಣ ಅಂತೇಳಿ. ಬಟ್ಟೆನೂ ಜಾಸ್ತಿ ಆಗುತ್ತಾ ಏನೋ ಗೊತ್ತಿಲ್ಲ.
ಹೀಗೆ ಮಾತಾಡ್ತಾ ಇದ್ದರೆ ನನ್ನ ಕೆಲಸ ಹಿಂದಾಗುತ್ತೆ. ಟೈಮ್ ಆಗಿಲ್ಲ, 9:30 ಏನೋ ಆಗಿದೆ ಅಷ್ಟೇ. ಹೋಗಿ ನೋಡ್ಕೊಂಡು ಬಂದೆ, ನನಗೇನೋ ಟೈಮ್ ಆಗೋಗಿದೆ ಅಂತ. ಅಡುಗೆ ಮನೇಲಿ ಒಂದು ಗಡಿಯಾರ ಹಾಕ್ಕೋಬೇಕು ಅಂತ ಅನ್ಕೊತಾ ಇದ್ದೀನಿ, ಆದರೆ ಆಗ್ತಾಯಿಲ್ಲ. ಮತ್ತು ಅತ್ಲಾಗ ಟೈಮು ಆಗಿರಲಿಲ್ಲವಲ್ಲ, ಹಾಗಾಗಿ ಮಜ್ಜಿಗೆ ಕಡ್ದು ಬಿಡೋಣ ಅಂತ ಮಜ್ಜಿಗೆ ಕಡ್ದೆ. ಹಾಗೆಯೇ ಹಳೆದು ಕೂಡ ಸುಮಾರು ಬೆಣ್ಣೆ ಇತ್ತು, ಊರಿಂದ ತಂದಿದ್ದು, ನಮ್ಮ ಮನೆದೇ ಎಲ್ಲ ಸುಮಾರಿತ್ತು. ಹಾಗಾಗಿ ಅದನ್ನು ಕೂಡ ಕಾಯಿಸ್ಬಿಡೋಣ ಅಂತ ಈಗ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನು ಏನೂ ಹಾಕಿದ್ರೆ ಸ್ವಲ್ಪ ಉಪ್ಪನ್ನ ಮಾತ್ರ ಹಾಕ್ತೀನಿ, ಅದು ಚೆನ್ನಾಗಿ ಕೊನೆಗೆ ಒಂದೆರಡು ವೀಳ್ಯದೆಲೆ ಹಾಕ್ತೀನಿ ಅಷ್ಟೇ. ಆ ಕಡೆ ಬೆಣ್ಣೆನೂ ಕಾಯ್ತಾ ಇದೆ, ಈ ಕಡೆ ನಾನು ಪಾತ್ರೆ ಕೂಡ ತೊಳಿತಾ ಇದ್ದೀನಿ. ನನಗೆ ಪಾತ್ರೆಗಳು ರಾಶಿ ಆದರೆ ಒಂಥರ ತಲೆ ಕೆಟ್ಟಂಗೆ ಆಗುತ್ತೆ. ಹಾಗಾಗಿ ನಾನು ರೊಟ್ಟಿ ಮಾಡಬೇಕಿದ್ರೇ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೆ. ಇವತ್ತು ಯಾಕೋ ಗೊತ್ತಿಲ್ಲ, ನಾನು ರೊಟ್ಟಿ ಮಾಡಬೇಕಿದ್ರೆ ಪಾತ್ರೆಗಳನ್ನ ತೊಳ್ಕೊಂಡಿಲ್ಲ. ಮತ್ತು ಇಡ್ಲಿ ಮಾಡಿದಾಗ ನನಗೆ ಅದೇ ರೋಸ್ಗೆ ಬರೋದು, ತುಂಬ ಪಾತ್ರೆಗಳಾಗ್ಬಿಡುತ್ತಲ್ವ, ಹಾಗಾಗಿನೇ ಇಡ್ಲಿ ಮಾಡೋಕ್ಕೆ ಬೇಜಾರು ಅನಿಸುತ್ತೆ. ಆದರೆ ತುಪ್ಪ ನೋಡಿ ಕಾಯ್ತಾ ಇದೆ, ಇನ್ನೊಂಚೂರು ಕಾಯಬೇಕು, ಅದು ಕುದಿಯೋದೆಲ್ಲ ನಿಲ್ಲಬೇಕು. ಆನಂತರ ನಾನು ಈ ಥರ 2 ವೀಳ್ಯದೆಲೆನ ಹಾಕಿ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಕೆಂಪಾಗಬೇಕು. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ. ಆಮೇಲೆ ಪುಳಿಯೋಗರೆ ಮಾಡಿದ್ದೆ, ಸೌತೆಕಾಯಿ ಹಾಗೆ ಮಾವಿನ ಹಣ್ಣು ಅಷ್ಟೇ. ಅನ್ನ ಸಾರು ಏನೂ ಮಾಡಲಿಲ್ಲ, ಸುಮ್ಮನೆ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ. ಯಾಕಂದರೆ ರೊಟ್ಟಿ ಸುಮಾರಿತ್ತು. ಹಾಗಾಗಿ ಈಗ ಇಬ್ಬರು ಯಾವ್ದಾದ್ರು ಒಂದು ಮೂವಿ ನೋಡೋಣ ಅಂತ ಹೇಳಿ ಮೂವಿ ಹಾಕೋಣ ಅಂತೇಳಿ ಹೊರಗಡೆ ಬಂದಿದ್ವಿ. 1:45 ಆಗಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.